ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಫ್ರೆಂಡ್ಸ್, ಇವತ್ತು ನೋಡಿರಿ, ಬೆಳಗ್ಗೆ 5 ಗಂಟೆನೇ ಎದ್ದೇನು ರೀ. ಎದ್ದು ಒಂದು ಸ್ವಲ್ಪ ಮ್ಯಾಗಿಂದು ಕಸನೆಲ್ಲ ಮಾಡ್ಕೊಂಡು ಬರ್ಬೇಕಂತಂದು ಜಲ್ದಿನೇ ಎದ್ದಿದ್ದಾರೆ. ಲೇಟಾಗಿ ಎದ್ರೆ ಅದ ರೂಢ ಬಿದ್ದು ಬಿಡ್ತದಪ್ಪ. ಅದ್ರ ಸಂಬಂಧ ಜಲ್ದಿನೇ ಎದ್ದೆ ರೀ ಇವತ್ತು. ಜಲ್ದಿ ಎದ್ದು ಈಗ ಒಂದು ಸ್ವಲ್ಪ ಫ್ರೆಶ್ ಅಪ್ ಆದೆ ರೀ. ಫ್ರೆಶ್ ಅಪ್ ಆಗಿ ಹುಡುಗರೆಲ್ಲ ಮಕ್ಕೊಂಡಾರ್ರಿ. ಒಂದು ಸ್ವಲ್ಪ ಅವ್ರು ಗದ್ದಲ ಮಾಡಿದ್ರೆ ಮತ್ತೆ ಎದ್ದು ಬಿಡ್ತಾರೆ ಅವರು. ಮೂರು ಜನ ನೋಡ್ರಿ ಮಲ್ಕೊಂಡಾರ್ರಿ. ಅಮ್ಮ ಒಂದು ಸ್ವಲ್ಪ ಜಳ ಆಗಾಕತ್ತೈತೆ ಅಂತಂದು ಹೊರಗಡೆ ಬಂದು ಮಲ್ಕೊಂಡು ಬಿಟ್ಟಾರ್ರಿ. ಹೊರಗಡೆ ಜಗ್ಗಿ ಕತ್ಲು ಐತ್ರಿ. ಇನ್ನೂ 5 ಗಂಟೆ, 6:30, 6 ಗಂಟೆ, 6:30 ಹಿಂಗೆ ಸ್ವಲ್ಪ ಬೆಳಕಾಗ್ತಾ ಬರ್ತೈತ್ರಿ. ನೋಡಿರಿ ಎಷ್ಟು ಕತ್ಲೈತಿ ಫ್ರೆಂಡ್ಸ. ಗಾಡಿ ಅಡ್ಡಾಡಕತ್ತಿದ್ರಪ್ಪ. ಅದೇ ಅಮ್ಮ ಲುಂಗಿ ಹೊಚ್ಕೊಂಡು ಮಕ್ಕೊಂಡು ಬಿಟ್ಟಾರ್ರಿ ಹೊರಗಡೆ. ಅಪ್ಪನೂ ಮಲಗಿದಾರ್ರಿ. ಸೊ ಅವರು ಮಲ್ಕೊಲಿ ಒಂದು ಸ್ವಲ್ಪ, ನಾನು ಮ್ಯಾಗಿಂದ ಹೋಗಿ ಕೆಲಸ ಮಾಡ್ಕೊಂಡು ಬರ್ಬೇಕಂತಂದು ಈಗ ಒಳಗಡೆ ಬಂದೆ ರೀ. ಜಳಕ್ಕೆ ಸ್ವಲ್ಪ ಪರ್ದೆನ ಮ್ಯಾಲೆ ಹಾಕೀನಿ ರೀ. ಹುಡುಗರು ಜಳಕ್ಕೆ ಸಂಭಾಳ್ಸಾಕತ್ತಿಲ್ಲ ಏನಿಲ್ಲರಿಪ್ಪ. ಅದ್ರ ಸಂಬಂಧ ಈಗ ಕೆಲಸ ಮಾಡ್ಕೊಂಡು ಬಂದು ನಂದು ರೂಟೀನ್ನ ಚಾಲು ಮಾಡ್ತೀನಿ ರೀ
ಫ್ರೆಂಡ್ಸ್. ಈಗ ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ಒಂದು ಸ್ವಲ್ಪ ಮ್ಯಾಗಿಂದೆಲ್ಲ ಕೆಲಸ ಮಾಡ್ಕೊಂಡು ಬಂದು ಈಗ ಅಡುಗೆ ಮಾಡಕ್ಕೆ ನಿಂತ್ಕೊಂಡಾರೆ. ನಮ್ಮ ಹುಬ್ಬಿ ನೋಡ್ರಿ ಹೋಮ್ವರ್ಕ್ ಬರ್ಕೊಳಕತ್ತಾಳ್ರಿ ಈಗ. ಫಸ್ಟಾಗಿ ನೋಡ್ರಿ, ಸೊಪ್ಪನ್ನ ಎಲ್ಲ ಸೋಸ್ಕೊಂಡೆ ರೀ. ಎಲ್ಲ ಅಂದ್ರೂ ಒಂದೆರಡು ಸೀಡೆ ಇಟ್ಟಿದ್ದೀನಿ ರೀ, ಉಳ್ಕಿದ್ದನ್ನು ಸೋಸ್ಕೊಂಡೇನಿ ರೀ. ಸೋಸ್ಕೊಂಡು ಈಗ ಚಲೋತ್ನಾಗ ತೊಳ್ಕೊಂಡು ಬಂದು ಈಗ ನೋಡ್ರಿ ಬೇಯ್ಸಕ್ಕಂತಂದು ಇಟ್ಟೇನಿ. ಇದೊಂದು ಸ್ವಲ್ಪ ನಾವು ಉಪ್ಪು ಹಾಕಿ ಬೇಯಿಸ್ಬೇಕು ರೀ. ಬೇಯಿಸ್ಕೊಂಡ್ಮೇಲೆನ ಅದು ಆಮೇಲೆ ನಾವು ಒಗ್ಗರಣೆಗೆ ಕೊಡ್ಬೇಕು ರೀ ಸೊಪ್ಪನ್ನು. ಈಗ ನೋಡಿರಿ ಉಪ್ಪು ಹಾಕಾಕತ್ತೇನೆ. ಅವಾಗ ಆಮೇಲೆ ಒಗ್ಗರಣೆಗೆ ಇದಕ್ಕೆ ಏನು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ ರೀ. ಇದು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ ಇಷ್ಟನ್ನು ನಾವು ಎರಡು ಹಾಕಿ, ಬೇಕಂದವರು ಇನ್ನು ಕೆಂಪು ಮೆಣ್ಸಿನ್ಕಾಯಿ ಇರ್ತಾವಲ್ಲ ರೀ, ಅದನ್ನು ಕೂಡ ಹಾಕ್ಕೊಂತಾರೆ ರೀ. ಬಟ್ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತೀವಿ ರೀ ಫ್ರೆಂಡ್ಸ್. ಈ ಕಡೆ ಇನ್ನೊಂದು ಸೈಡಲ್ಲಿ ನಾನು ಒಂದೆರಡು ಆಗುವಷ್ಟು ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ ರೀ. ಯಾಕಂದ್ರೆ ಅಮ್ಮಾಗಷ್ಟು ಚಪಾತಿನ ಮಾಡ್ಕೊಡಾಕತ್ತೀನಿ ರೀ. ಉಳ್ಕಿದ್ದು ಈಗ ಅಮ್ಮಾಗ ಒಂದೆರಡು ಚಪಾತಿ ಆಗುವಷ್ಟು ಚಪಾತಿ ಮಾಡಿಕೊಟ್ರೆ ನಮ್ಗೆ ಉಳ್ಕಿದ್ದ ಅನ್ನ ಐತ್ರಿ, ರಾತ್ರಿ ಮಾಡಿದ್ದ ಅನ್ನ. ಈಗ ಕೆಟ್ಟ ಬಿಸಿಲ್ಗೆ ಭಾಳ ಹಳ್ಸಾಕತ್ತೈತ್ರಪ್ಪ. ಅದ್ರ ಸಂಬಂಧ ಅದನ್ನ ನಾಷ್ಟಾನ ನಾನು ರೆಡಿ ಮಾಡಿದ್ರತ್ತ ಅಂದ್ರೆ ಒಗ್ಗರಣೆನ ಹಾಕಿದ್ರಾತ ಅಂತಂದು ಅದನ್ನ ಈಗ ಒಂದು ಮೂರು ಇದು ಮಾವಿನಕಾಯಿ ತೊಗೊಂಡೇನಿ ರೀ. ಅದನ್ನ ಹಾಕಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ಬೇಕಂತಂದ್ರೆ ಈಗ ನೋಡಿರಿ, ಸೊಪ್ಪು ನಂತರ ನಾನು ಬೇಯಿಸ್ಕೊಂಡಿದ್ದಾತ್ರಿ ಉಪ್ಪು ಹಾಕಿ.
ನಾಷ್ಟಾನ ರೆಡಿ
ಈಗ ಅದ ಡಬ್ರಾಗ ಸ್ವಲ್ಪ ನೀರನ್ನ ಸೋಸ್ಕೊಂಡೆ ರೀ. ನೀರು ಸೋಸ್ಕೊಂಡು ಒಂದು ಪ್ಲೇಟ್ನಾಗ ಇಟ್ಟೇನಿ ರೀ ಸೊಪ್ಪನ್ನು. ಈಗ
ಈಗ ಅದಕ್ಕೆ ಒಗ್ಗರಣೆಗೆ
ಬೆಳ್ಳುಳ್ಳಿ ಆಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕಿ ಒಗ್ಗರಣೆ ಕೊಡಾಕತ್ತೀನಿ ರೀ. ಒಂದು ಪ್ಲೇಟ್ನಾಗ ತೆಗೆದಿಟ್ಟೇನೆ ನೋಡಿರಿ ಫ್ರೆಂಡ್ಸ್. ಅದನ್ನು ಚಲೋತ್ನಾಗ ನೀರು ನಾವು ಬಸಿಬೇಕು ರೀ. ಯಾಕಂದ್ರೆ ನೀರು ನೀರಿದ್ರೆ ಸೊಪ್ಪನಾಗ ಚಲೋ ಆಗಂಗಿಲ್ಲ ರೀ ಸೊಪ್ಪು. ಅದ್ರ ಸಂಬಂಧ ಸ್ವಲ್ಪ ಎಣ್ಣೆಯಾಗನ ನಾವು ಇದನ್ನು ಚಲೋತ್ನಾಗ ಫ್ರೈ ಮಾಡ್ಬೇಕು ರೀ. ಮಸ್ತ್ ಆಕೈತೆ ರೀ. ರೊಟ್ಯಾಗಂತೂ ಸಿಕ್ಕಾಪಟ್ಟೆ ಕಾಂಬಿನೇಷನ್ ರೀ ಅದು. ರೊಟ್ಟಿ ಹಿಟ್ಟು ಇಲ್ಲ ಅಂತಂದು ಬರೀ ಚಪಾತಿಯಾಗ ಮಾಡಾಕತ್ತೀನಿ ರೀ ನಾನು. ನಾಳೆ ಒಂದು ಸ್ವಲ್ಪ ಹಸನ್ ಮಾಡಿ ಜೋಳನ ಕೊಟ್ಟು ಕಳಿಸ್ಬೇಕು ರೀ. ನೋಡ್ಬೇಕು ರೀ, ಟೈಮ್ ಸಿಕ್ಕರೆ ಇವತ್ತನ ಹಸನ್ ಮಾಡ್ತೀನಿ ರೀ. ಈ ಕೆಲಸ ಇರೋ ಸಂಬಂಧ ನಾನು ಈ ಊರು ಅದು ಇದು ಅಂತಂದು ಆಗಲೇ ಇಲ್ಲರಿಪ್ಪ. ಈಗ ಇವತ್ತು ಒಂದು ಸ್ವಲ್ಪ ಟೈಮ್ ಸಿಕ್ಕರೆ ಫಸ್ಟ್ ನಾ ಜೋಳನ ಹಸನ್ ಮಾಡಿ ಕೊಟ್ಟು ಕಳಿಸ್ಬೇಕು ರೀ. ಈ ರೊಟ್ಟಿ ಇಲ್ಲಂದ್ರೆ ಊಟನ ಹೋಗಂಗಿಲ್ಲ, ಏನಿಲ್ಲ ರೀ. ಒಂದು ರೊಟ್ಟಿ ತಿಂದು ಅನ್ನ ಉಂಡ್ರೆ ಒಂದು ಸ್ವಲ್ಪ ಹೊಟ್ಟೆನಾರು ತುಂಬ್ತೈತೆ ರೀ ಫ್ರೆಂಡ್ಸ. ಈಗ ನೋಡಿರಿ, ಸೊಪ್ಪನ್ನ ಹತ್ರ ಹಾಕಿದೆ ರೀ ನಾನು. ಹಾಕಿ ಆದ ನಂತರ ಒಗ್ಗರಣೆ ಕೊಟ್ಟಾತ್ರಿ. ಈಗ ನೋಡಿರಿ, ಇದು 3 ಮಾವಿನಕಾಯಿ ತೊಗೊಂಡೇನ್ರಿ. ಅಂದ್ರೆ ಅವು ಹಸಿವು ಅದಾವೆ ರೀ. ಅದನ್ನು ನಾನು ಈಗ ಹೆರ್ಕೊತೀನಿ ರೀ. ಹೆರ್ಕೊಂಡು ಒಂದು ಪ್ಲೇಟ್ನಾಗ ಇಟ್ಕೊತೀನಿ ರೀ ಫ್ರೆಂಡ್ಸ. ನೋಡಿರಿ, ಆ ಕಡೆ ನಾನು ಅದನ್ನು ಕೂಡ ಹೆರ್ಕೊಂಡೆ ರೀ. ಮಾವಿನಕಾಯಿ ಹೆರ್ಕೊಂಡು ಒಂದು ಸೈಡ್ ಅನ್ನನ ಒಂದು ಸ್ವಲ್ಪ ಒಡೆದು ಇಟ್ಕೊಂಡೇನಿ ರೀ. ಆಮ್ಯಾಗ ಹಸಿಮೆಣ್ಸಿನ್ಕಾಯಿ ಇಷ್ಟ ತೊಗೊಂಡೇನಿ ರೀ. ನಿನ್ನೆ ನೋಡಿರಿ ಸಂತೆ ಮಾಡಕ್ಕೆ ಹೋಗೇನಿ, ಎಡವಟ್ಟು ಕೆಲಸ ಸುಮ್ಮನೆ ಹಂಗೆ ಇದು ಕೊತ್ತಂಬರಿನ ತೊಗೊಂಡು ಬಂದಿಲ್ಲ ರೀ. ಸೊಪ್ಪು ತೊಗೊಂಡೇನಿ, ಕೊತ್ತಂಬರಿ ಮರ್ತು ಬಂದುಬಿಟ್ಟೇನಿ. ಈಗ ಅದ್ರ ಸಂಬಂಧ ಮತ್ತು ಕರ್ಬೇವಿನ ಇರಲಿಲ್ಲ ರೀ. ಕರ್ಬೇವು ಎಲ್ಲಿ ಮತ್ತು ಅಲ್ಲಿ ಗಿಡದಾಗಿಂದ ಹರ್ಕೊಂಡು ಬರ್ಬೇಕಿತ್ತು ರೀ. ಕರ್ಬೇವು ಇಲ್ದಂಗೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಆಮೇಲೆ ಮಾವಿನಕಾಯಿ ಹಾಕಿ ಇದು ಸಾಸ್ವೆ ಜೀರಿಗೆ ಹಾಕಿ ಸ್ವಲ್ಪ ಒಗ್ಗರಣೆ ಕೊಟ್ಟೆ ರೀ. ಈಗ ಅನ್ನನ ರೆಡಿ ಆತ್ರಿ. ರೆಡಿ ಆದಮೇಲೆ ನೋಡಿರಿ, ಒಂದು ಚಪಾತಿ ಅಂತ ಬೇಯಿಸಿದೆ ರೀ ನಾನು ಲಟ್ಟಿಸಿ. ಇನ್ನೊಂದು ಚಪಾತಿ ಐತ್ರಿ ಬೇಯಿಸೋದು. ಈಗ ಇದೊಂದು ಬೇಯಿಸಿ ಪದ್ರಿನ ಚಪಾತಿನ ಮಾಡಾಕತ್ತೇನೆ ರೀ ಎರಡೂ ಸೇರಿ. ಅವು ಕರೆಕ್ಟ್ 3 ಆಗ್ಬಿಟ್ಟಾವೆ ನೋಡಿರಿ. ಇವು ಎರಡು ದಪ್ಪನ್ ಮಾಡೇನಿ ರೀ, ಒಂದು ತಳ್ಳಂದು. ಜಾಸ್ತಿ ದಪ್ಪನ್ ಮನ್ಯಾಗ ತಿನ್ನಂಗಿಲ್ಲ ಏನಿಲ್ಲ ರೀ. ಹುಡುಗರು ಜಾಸ್ತಿ ಇಷ್ಟಪಡಂಗಿಲ್ಲ ರೀ, ಅವ್ರಿಗೂ ಮಾಡಿಕೊಟ್ರು. ಅದಕ್ಕೆ ಮತ್ತು ಅಮ್ಮಾಗಷ್ಟೇ ಒಂದು ಸ್ವಲ್ಪ ಬಿಸಿ ಬಿಸಿ ದಪ್ಪನು ಚಪಾತಿ ಪದ್ರಿನೂ ತಿಂತಾರ, ಸೊಪ್ಪನ್ಯಾಗ ಚಲೋ ಅನಿಸ್ತೈತಿ ಅಂತಂದು ಈಗ ಚಪಾತಿ ಅಂತೂ ಮಾಡಿದೆ ರೀ. ರೆಡಿನ ಆತು ಚಪಾತಿ. ಈಗ ಅಮ್ಮಾಗ ಊಟಕ್ಕೆ ಕೊಡ್ತೀನಿ ರೀ. ಮತ್ತು ಅನ್ನನೂ ರೆಡಿ ಆಗೈತೆ ರೀ. ಅನ್ನನೂ ಒಂದು ಸ್ವಲ್ಪ ಎಲ್ರಿಗೂ ಊಟಕ್ಕೆ ನಾಷ್ಟಕ್ಕೆ ಹಾಕಿ ರೀ. ಇಲ್ಲಿ ನೋಡಿರಿ, ಅಮ್ಮ ಮಕ್ಕೊಂಡಾರ್ರಿ. ಈ ಕಡೆ ನೋಡ್ರಿ, ಮಾವಿನಕಾಯಿ ಚಿತ್ರಾನ್ನ ಅಂತ ರೆಡಿ ಆತ್ರಿ. ಎಲ್ಲರಿಗೂ ಹಾಕಿ ಕೊಡಾಕತ್ತೀನಿ ರೀ. ಎಷ್ಟು ಮಸ್ತ್ ಆಕೈತ್ರಿ ಫ್ರೆಂಡ್ಸ್. ಸ್ವಲ್ಪ ಬೆಲ್ಲ ಹಾಕ್ರಿ ಅದಕ್ಕೆ. ಬೆಲ್ಲ ಹಾಕಿ ಮಾಡಿದ್ರಂತ ಮಸ್ತ್ ಆಕೈತ್ರಿ ಫ್ರೆಂಡ್ಸ್. ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಈ ಕಡೆ ನೋಡ್ರಿ, ಅಪ್ಪ ಊಟ ಮಾಡಕತ್ತಾರ್ರಿ. ಈಗ ಅಮ್ಮಾಗನು ಒಂದು ಸ್ವಲ್ಪ ತಂದೇನಿ ರೀ. ಅವ್ರಿಗೂ ಚಪಾತಿ ಸೊಪ್ಪನ್ನು ಹಾಕಿ ಕೊಟ್ಟಿದ್ದೆ ರೀ. ಒಂದು ಚೂರ ಚೂರು ತೊಗೊಂಡು ಬಂದಿದ್ದೆ. ಅನ್ನ ಊಟ ಮಾಡಲಿಲ್ಲರಪ್ಪ. ಆಮೇಲೆ ಒಂದು ಸ್ವಲ್ಪ ತಲೆನ ಭಾಳ ಹರಡಿತ್ರಿ. ಜಡಿ ಬಾಚ್ಬೇಕಂತಂದು ಜಡಿ ಬಾಚಾಕತ್ತೇನೆ ರೀ. ಒಂದಿನ ನಮ್ಮಮ್ಮ ನೋಡ್ರಿ ನಮ್ಮ ಕೈಲೇ ಜಡಿ ಹಾಕ್ಕೊಂಡಿದ್ದಿಲ್ಲ ರೀ. ಈಗ ಆರಾಮಿಲ್ಲದ ಸಂಬಂಧ ಇವತ್ತು ನಾನು ಮತ್ತೆ ಹಾಕ್ತೀನಿ ಬಾರವ್ವ ಅಂತಂದು ಹಾಕೇನಿ ರೀ, ಹಾಕ್ತಾಯಿದ್ದೀನಿ ರೀ ಫ್ರೆಂಡ್ಸ.
ಆದರೂ ಭಾಳ ಬೇಜಾರು ಅನಿಸ್ತೈತೆ ರೀ ಅವ್ರಿಗೆ ಆರಾಮ ಆಗವಲ್ದು ಏನಿಲ್ಲ, ಎಲ್ಲಿ ತೋರಿಸಿದ್ದು ಅಂತಂದು. ಈಗ ಒಂದು ಸ್ವಲ್ಪ ಜಡಿ ಬಾಚಿ ಈಗ ನಾನು ಕೆಲಸ ಮಾಡ್ಕೋಬೇಕ್ರಿ. ಕೆಲಸ ಇದು ಜೋಳ ಹಸನು ಮಾಡ್ಬೇಕ್ರಿ, ಖಾಲಿನ ಅದೇನು ರೀ. ಮತ್ತು ಇದು ನೋಡ್ರಿಪ್ಪ, ಹೊಸ ನೈಟಿ ತಂದಿದ್ರಿ ಇದು. ಆ ನೈಟಿ ನೋಡಿ ನನಗೆ ನಗಿ ಬರಾಕತ್ತೈತ್ರಿ. ಏನು ಮನ್ಯಾಗ ಅದೇನ್ರಿ, ಸುಮ್ಮನೆ ಒಂಥರ ಜೋಗ್ಯಾರ ಥರ ಕಾಣಕತ್ತೀನಿ ರೀ ಆ ನೈಟಿ ಹಾಕ್ಕೊಂಡು. ಅದ್ರ ಜಸ್ಟ್ ಜೋಕ್ ರೀ ಫ್ರೆಂಡ್ಸ ಹೇಳಾಕತ್ತಿದ್ದೆ, ಎಲ್ಲರೂ ನಗಲಿ ಅಂತಂದು ಹೇಳಾಕತ್ತೀನಿ ರೀ. ಯಾಕಂದ್ರೆ ಎಷ್ಟು ದಿನ ನೀವು ನನ್ನ ಅಳೋ ಸೀನ್ ನೋಡಿ ನೋಡಿ ನಿಮ್ಗೆ ಬೇಸರ ಆಗಿರ್ಬೇಕು ಅನಿಸ್ತೈತಿ. ಅದ್ರ ಸಂಬಂಧ ಒಂದು ಸ್ವಲ್ಪ ಜೋಕ್ ಮಾಡಿದೆ ರೀ ಫ್ರೆಂಡ್ಸ. ಈಗ ನೋಡಿರಿ, ಜೋಳನ ಹಸನು ಮಾಡಾಕತ್ತೇನೆ ರೀ. ಈಗ ಜೋಳ ಹಸನು ಮಾಡಿ ಒಂದು ಸ್ವಲ್ಪ ಕೋಟ ಇದು ಅಡ್ಗೆ ಎಲ್ಲ ಮಾಡೋದಿತ್ತು ರೀ, ಅಡ್ಗೆನೂ ಮಾಡಿದೆ ರೀ. ನೋಡಿರಿ, ಅಡುಗೆ ಇದು ನುಗ್ಗೆಕಾಯಿ ಸಾರು, ಹಪ್ಪಳ ಕರ್ದಿದ್ದೆ ರೀ. ಆಮೇಲೆ ಮೆಣ್ಸಿನ್ಕಾಯಿ ತಂದಿದ್ದೆ ರೀ ನಿನ್ನೆ. ಅನ್ನ, ಬಿಸಿ ಅನ್ನ ಅಂತ ನಮ್ಮ ಮಾಹುಬ್ಬಿ ಮಾಡಿದ್ಲು ರೀ. ನಾ ಬಂದು ಒಂದು ಸ್ವಲ್ಪ ಒಳಗಡೆ ನುಗ್ಗೆಕಾಯಿ ಸಾರು ಮಾಡಿ ಒಂದು ಸ್ವಲ್ಪ ಊಟಕ್ಕೆ ಕೊಡಾಕತ್ತೇನೆ ರೀ. ಉಪ್ಪಿನಕಾಯಿ ಡಬ್ಬಿ ನೋಡ್ರಿ ಖಾಲಿನ ಆಗೈತಿ. ಈಗ ಅಷ್ಟೆಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಊಟಕ್ಕೆ ಕೊಟ್ಟೆ ರೀ. ಊಟಕ್ಕೆ ಕೊಟ್ಟ ಮೇಲೆ ಎಲ್ಲ ಸ್ವಲ್ಪ ಕಸನೆಲ್ಲ ಮಾಡ್ಕೊಂಡೆ ರೀ. ಈ ಕಡೆ ನೋಡ್ರಿ, ಇದು ನಮ್ಮ ಹುಬ್ಬಿ ಮಕ್ಕೊಂಡ ಬಿಟ್ಟಾಳ್ರಿ ಮಧ್ಯಾಹ್ನ ಟೈಮ್ದಾಗ. ನಾನು ಒಂದು ಸ್ವಲ್ಪ ನಾನಾ ಕೆಲಸ ಮಾಡ್ಕೊಂಡು ಬಿಟ್ಟೆ ರೀ. ಬಾಂಡೆ ಎಲ್ಲ ತಿಕ್ಕೊಂಡು ಬಂದು, ಯಾಕಂದ್ರೆ ಸ್ವಚ್ಛ ಇದ್ರೆ ಮನೆ ಸ್ವಚ್ಛ ಇರ್ತಾವೆ ರೀ, ನಾವು ಇಟ್ಕೊಳಂಗೆ ಇರ್ತಾವೆ ರೀ ಅವು. ಸೊ ಈಗ ಅದು ನೋಡ್ರಿ, ಅಮ್ಮ ಹೊರಗಡೆ ಕುಂತಿದ್ದಾರೆ ರೀ. ಈಗ ಎದ್ದು ಬೆಳಗ್ಗೆಯಿಂದ ಮಕ್ಕೊಂಡು ಮಕ್ಕೊಂಡು. ಈಗ ರಾತ್ರಿ ಊಟಕ್ಕೆ ನೋಡ್ರಪ್ಪ ಏನು ಮಾಡಾಕತ್ತೇನೆ ಅಂದ್ರೆ ಒಂದು ಸ್ವಲ್ಪ ಕ್ಯಾರೆಟ್ ಪಲ್ಯ ಮಾಡಾಕತ್ತೇನೆ ರೀ. ಅವು ನಿನ್ನೆ ತರಕಾರಿ ಏನು ಸಿಕ್ಕೇ ಇಲ್ಲರಪ್ಪ, ಅವು ಬೀನ್ಸ್ ಅವೆಲ್ಲ. ಸ್ವಲ್ಪ ಏನಾರು ಪಲಾವ್ ಮಾಡ್ಬೇಕಂತಂದು ಹುಡುಕ್ದೆ, ಆದ್ರೆ ಸಿಗಲೇ ಇಲ್ಲ. ಮತ್ತೇನು ಮಾಡ್ಬೇಕಪ್ಪ ಬಿಡು, ಇದ್ದಿದ್ರಾಗ ಮಾಡ್ಕೊಂಡ್ರಾಯ್ತು ಅಂತಂದು. ಮತ್ತು ಕ್ಯಾರೆಟ್ ಒಂದು ಸಿಕ್ತ್ರಿ, ಆಮೇಲೆ ಡೊಣ್ ಮೆಣ್ಸಿನ್ಕಾಯಿ ಅದು ಅಂದ್ರೆ. ಅದಕ್ಕೆ ಈಗ ಚಪಾತಿ ಜೊತೆ ಒಂದು ಸ್ವಲ್ಪ ಕ್ಯಾರೆಟ್ ಪಲ್ಯ ಮಾಡಿದ್ರೆ ಮಸ್ತ್ ಕಾಂಬಿನೇಷನ್ ಐತ್ರಿ. ಅದು ಒಂದು ಸ್ವಲ್ಪ ಊಟ ಮಾಡ್ತಾಳೆ ಅಮ್ಮ ಅಂತಂದು ಮಾಡಾಕತ್ತೇನೆ ರೀ. ಆಮ್ಯಾಗ ಡೊಣ್ ಮೆಣ್ಸಿನ್ಕಾಯಿಗೆ ಒಂದು ಸ್ವಲ್ಪ ರೊಟ್ಟಿನ ಬೇಕು ರೀ. ಅದಕ್ಕೆ ಸ್ವಲ್ಪ ಖಾರ ಪುಡಿ ಎಲ್ಲ ಹಾಕಿ ತುಂಬಿದ ಡೊಣ್ ಮೆಣ್ಸಿನ್ಕಾಯಿ ಪಲ್ಯ ಮಾಡಿದ್ರಂತೂ ಸೂಪರಾಗಿರತ್ತೆ ರೀ ಫ್ರೆಂಡ್ಸ್. ಅದ್ರ ಸಂಬಂಧ ಮತ್ತು ಅದು ರೊಟ್ಟಿ ಹಿಟ್ಟು ಹಾಕ್ಸಿಂದಾಗ ಹಾಕಿ ಮಾಡ್ಕೊಂಡ್ರಾತು ಅಂತಂದು ಹಂಗೆ ಇಟ್ಟೇನಿ ರೀ. ಈಗ ನೋಡಿರಿ, ಒಗ್ಗರ್ಣೆಗೆ ಇದಕ್ಕೂ ಕರಿಬೇವು ಕೊತ್ತಂಬರಿ ಏನು ಇರಲಿಲ್ಲರಪ್ಪ. ಸಾಸ್ವೆ ಜೀರಿಗೆ ಹಾಕಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕತ್ತೀನಿ ರೀ. ಆಮ್ಯಾಗ ಟಮಾಟಿ ಏನೂ ಹಾಕಂಗಿಲ್ಲ ರೀ ಇದಕ್ಕೆ. ಟಮಾಟಿ ಹಾಕಿದ್ರೂ ಹುಳಿ ಹುಳಿ ಆಗಿಬಿಡ್ತೈತೆ ರೀ. ಇದು ಸ್ವಲ್ಪ ಏನಂತ ಸಿಹಿ ಆಮೇಲೆ ಖಾರ ಹಿಂಗೆ ಇರ್ತೈತೆ ರೀ ಪಲ್ಯ. ಅದ್ರ ಸಂಬಂಧ ಮತ್ತು ನಾವು ಸ್ವಲ್ಪ ಬೇಕಂದ್ರೆ ಬೆಲ್ಲ ಹಾಕ್ಕೊಬೋದು ರೀ, ಇಲ್ಲಿಕ್ರೆ ಯಾವ ಸಿಹಿ ಇರ್ತಾವಲ್ಲ ರೀ ಅದ್ರಾಗ ಬಿಟ್ಟು ಬಿಡ್ಬೋದು ರೀ.
ಈಗಂತ್ರ ಇದು ಒಗ್ಗರಣೆ ಹಾಕಿದ್ದೆ ರೀ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ಅರ್ಶಿನ ಪುಡಿ ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ ರೀ. ಈಗ ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಖಾರ ಪುಡಿ ಹಾಕಾಕತ್ತೀನಿ ರೀ. ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಬೋದು ರೀ, ಬಟ್ ನಾನು ಇವತ್ತು ಖಾರ ಪುಡಿ ಹಾಕಾಕತ್ತೀನಿ ರೀ. ಬೆಳಿಗ್ಗೆಯಿಂದ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ತಿಂದು ತಿಂದು ಬೇಸರ ಆಗೈತೆ ರೀ. ಅದ್ರ ಸಂಬಂಧ ಖಾರ ಪುಡಿ ಒಂದು ಚಮಚ ಅಷ್ಟು ಖಾರ ಪುಡಿ ಹಾಕ್ಕೊಳಕತ್ತೀನಿ ರೀ. ಹಾಕಿ ಅದು ಡವರಿ ತುಂಬಿಟ್ಟೈತೆ ರೀ. ಅದು ಕ್ಯಾರೆಟ್ ಎಲ್ಲ ಹಾಕಿಬಿಟ್ಟೆ ರೀ ನಾನು, ಡಬ್ರಿ ಎಲ್ಲ ತುಂಬಿತ್ತು ರೀ.
ಸಣ್ಣದು ಡಬ್ರಿ ಇಟ್ಬಿಟ್ಟೆನ್ ರೀ. ಅದ್ರಾಗ ಅದು ಏನಿಲ್ಲ ರೀ, ಇವು ಕ್ಯಾರೆಟ್ ಜಾಸ್ತಿ ಆಗಿಬಿಟ್ಟಾವ್ರಿ. ಅದು ಈಗ ನೋಡಿರಿ, ಖಾರ ಪುಡಿ ಹಾಕಿ ಎಲ್ಲ ಮಿಕ್ಸ್ ಮಾಡಿದೆ ರೀ. ನೋಡಿರಿ ಫ್ರೆಂಡ್ಸ್, ಅದೇ ಈ ಥರ ತುಂಬಿಟ್ಟೈತ್ರಿ. ಅದು ಏನು ಮಿಕ್ಸ್ ಮಾಡೋಕನ ಸರಿ ಆಗತ್ತಿದ್ದಿಲ್ಲ. ಮತ್ತು ಏನು ಡಬ್ರಿ ಚೇಂಜ್ ಮಾಡೋದು ಅಂತಂದು ನಾ ಅದ್ರಾಗ ಸ್ವಲ್ಪ ಮಿಕ್ಸ್ ಮಾಡಿ ಹಿಂಗೆ ಹಾಕಿದೆ ನೋಡಿರಿ. ಮಿಕ್ಸ್ ಮಾಡೇನಿ. ಒಂದು 2 ಗ್ಲಾಸಷ್ಟು ನಾನು ನೀರು ಹಾಕೊಳಕತ್ತೀನಿ ರೀ. ಆದರೂ ಅದು ಎಷ್ಟು ನಮ್ಗೆ ಬೇಸಾಗಬೇಕು ಅಷ್ಟನ್ನು ನಾನು ನೀರು ಹಾಕ್ಕೊಳಕತ್ತೀನಿ ರೀ. ಮೀಡಿಯಮ್ ಸೈಜ್ ಜಾಸ್ತಿ ಬೇಯಬೇಕಂದ್ರೆ ಜಾಸ್ತಿನೂ ಹಾಕ್ಕೊಬೋದು, ಇಲ್ಲಿಕ್ರೆ ಸ್ವಲ್ಪ ಮೀಡಿಯಮ್ ಸೈಜ್ನಾಗ ಬೇಯಿಸ್ಬೇಕಂದ್ರೆ ಅಷ್ಟನ್ನು ಹಾಕ್ಕೊಬೋದು ರೀ. ಈಗ ನೋಡಿರಿ, ಈ ಕಡೆ ಚಪಾತಿ ಹಿಟ್ಟನ್ನ ನಾದಿನೂ ಇಟ್ಟಿದ್ದೆ ರೀ. ಈಗ ಅದು ನೆಂದೈತ್ರಿ. ಈ ಕಡೆ ಪಲ್ಯನೂ ರೆಡಿ ಆಗತೈತ್ರಿ. ಈ ಕಡೆ ಇನ್ನೊಂದು ಸೈಡ್ನಾಗ ನಾನು ಆ ಚಪಾತಿನ ಲಟ್ಟಿಸ್ಕೊಂಡು ಬಿಡ್ತೀನಿ ರೀ. ಯಾಕಂದ್ರೆ ಒಂದೇ ಸಲ ಕೆಲಸ ಆಗ್ಬಿಡ್ತಾವೆ ರೀ. ಸುಮ್ಮನೆ ಅದು ಒಂದು ಕುದಿಯೋ ಮಟ ಅಂದ್ರೆ ನಾವು ಇನ್ನೊಂದು ಖಾಲಿ ಕುತ್ಕೊಳಕ್ಕಿಂತ ಇನ್ನೊಂದು ಕಡೆ ಪಲ್ಯನೂ ರೆಡಿ ಆಗ್ತೈತೆ ರೀ. ಒಂದು ಕಡೆ ಚಪಾತಿ ಆಕ್ಕೈತೆ ಅಂತಂದು ಮಾಡಕ್ಕೆ ಕುಂತ್ಕೊಂಡೆ ರೀ. ನೋಡಿರಿ, ಪಲ್ಯನೂ ಆಗೇ ಬಿಡ್ತು. ಇನ್ನೂ ಚಪಾತಿನೂ ಲಟ್ಸಿಲ್ಲ ರೀ ನಾನು, ಒಂದೇ ಒಂದು ಲಟ್ಸೇನಿ, ಆಗಲೇ ಪಲ್ಯನೂ ರೆಡಿ ಆಯ್ತು. ಸೊ ನೋಡಿರಿ ಫ್ರೆಂಡ್ಸ, ಫೈನಲಿ ನಮ್ಮ ಚಪಾತಿನೂ ರೆಡಿ ಆತು ರೀ. ಈಗ ಊಟಕ್ಕೆ ಕೊಡಾಕತ್ತೇನೆ ರೀ. ಮೊಸರು ಇತ್ತು ರೀ. ಆಮೇಲೆ ಅಪ್ಪಗ ಊಟಕ್ಕೆ ಕೊಟ್ಟೇನಿ ರೀ. ನಮ್ಮ ಹುಬ್ಬಿನೂ ಊಟ ಮಾಡಾಕತ್ತಾಳ್ರಿ ಈಗ. ಅವಳು ಯಾವಾಗಲೂ ಒಬ್ಳ ಕುಂತು ಊಟ ಮಾಡ್ತಾಳ್ರಿ. ನಮ್ಮ ಸಮೀರ್ ಅಂತೂ ಸಂಜೆ ಮುಂದೆ ಮಕ್ಕೊಂಡಾನ್ರಿ ಫ್ರೆಂಡ್ಸ.